ಹೇಳಿದ್ದೀನಿ, ಹಿಂದೆ ಮಾಧ್ಯಮಗಳಲ್ಲೂ ಹೇಳಿದ್ದೀನಿ, ಪಾಡ್ಕಾಸ್ಟ್ಗಳಲ್ಲೂ ಹೇಳಿದ್ದೀನಿ, ಕೇಂದ್ರಕ್ಕೆ ಹೋಗಲಿಲ್ಲ ಅಂದರೆ ರಾಜ್ಯದಲ್ಲಿ ಇರಲೇಬೇಕಲ್ವಾ?
ಅಲ್ಲ, ಚಾಮರಾಜ ಸಿಗ್ತಾರಂತ ಸರ್.
ನೋಡಿ, ಇಲ್ಲಿ ಇರುವಂತಹ ನಮ್ಮ ಹಿತೈಷಿಗಳು ಯಾರೇ ಇರ್ಬೋದು, ಎಲ್ಲ ಚಾಮರಾಜ ಕ್ಷೇತ್ರದವರೇ ಮ್ಯಾಕ್ಸಿಮಮ್ ಇರುವಂಥದ್ದು. ಹಾಗಾಗಿ ಇಲ್ಲಿ ಈ ಕ್ಷೇತ್ರನೂ ಕೂಡ ಇವತ್ತು ಕಾಂಗ್ರೆಸ್ಸಿನ ಎಮ್ ಎಲ್ ಎ ಇದ್ದಾರೆ, ಇಲ್ಲಿ ಅವಕಾಶಗಳಿದೆ. ಶಂಕರಲಿಂಗೇಗೌಡರಂತಹ ಒಬ್ಬ ಜನಪರ ವ್ಯಕ್ತಿ, ಸಮಾಜದ ಬಗ್ಗೆ ಕಾಳಜಿ ಇಟ್ಕೊಂಡಿದ್ದಂಥವ್ರು, ಎಲ್ಲರ ಜೊತೆ ಸ್ನೇಹ ವಿಶ್ವಾಸ ಇದ್ದಂತಹ ಶಂಕರಲಿಂಗೇಗೌಡರನ್ನ ಸತತವಾಗಿ ನಾಲ್ಕು ಸರಿ ಗೆಲ್ಲಿಸಿದಂಥ ಕ್ಷೇತ್ರ, ಒಳ್ಳೆತನಕ್ಕೆ ಬೆಲೆ ಕೊಡುವಂಥ, ಮಣೆ ಹಾಕುವಂಥ ಕ್ಷೇತ್ರ. ಸಹಜವಾಗಿಯೇ ಅದ್ರ ಬಗ್ಗೆ ನಾನು ಯೋಚನೆ ಮಾಡಿದ್ದೀನಿ. ಹಾಗೂ ನಮ್ಮೆಲ್ಲರ ಎಲ್ಲ ನಮ್ಮ ಕಾರ್ಯಕರ್ತರಿರ್ಬೋದು, ನಮ್ಮೆಲ್ಲರ ಹಿತೈಷಿಗಳಿರ್ಬೋದು, ಅವರ ಅಪೇಕ್ಷೆನೂ ಅದಾಗಿದೆ. ಸಾಮಾನ್ಯವಾಗಿ ಯಾವುದೇ ಕ್ಷೇತ್ರ ಆಗಲಿ, ನಾವೊಂದು ಕ್ಷೇತ್ರವನ್ನು ಯೋಚನೆಯನ್ನು ಮಾಡಿ ಅದರ ಸಾಧಕ ಬಾಧಕಗಳನ್ನು ಯೋಚನೆಯನ್ನು ಮಾಡಿ ನಾವು ಪ್ರಯತ್ನ ತಯಾರಿಯನ್ನು ಮಾಡ್ತೀವಿ. ಖಂಡಿತ ನಾನು ತಯಾರಿ ಮಾಡ್ತಾಯಿದ್ದೀನಿ.
ಅಲ್ಲ, ಈಗೇನು ಒಕ್ಕಲಿಗರ ಪ್ರಾಬಲ್ಯ ಅನ್ನುವಂಥ ದೃಷ್ಟಿಯಿಂದ
ಹಾಗೇನಿಲ್ಲ. ಈಗ ನೋಡಿ, ಕೃಷ್ಣರಾಜ್ಯದಲ್ಲಿ ವತ್ಸಣ್ಣ ಇದ್ದಾರೆ, ನಾವು ಜೆ ಡಿ ಎಸ್ಸು ಅಲಯನ್ಸಲ್ಲಿದ್ದೀವಿ. ಹಾಗಾಗಿ ನಮ್ಮ ಚಾಮುಂಡೇಶ್ವರಿಯಲ್ಲಿ ಜಿ ಟಿ ದೇವೇಗೌಡರಿದ್ದಾರೆ, ಹುಣಸೂರಲ್ಲಿ ಹರೀಶ್ ಗೌಡರಿದ್ದಾರೆ. ಹಾಗೆ ಈ ಕಡೆ ಬೇರೆ ನಮಗೆ ಬೇರೆ ಬೇರೆ ಕ್ಷೇತ್ರ, ನನ್ನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂಥದ್ದು. ಹಾಗಾಗಿ ಇಲ್ಲಿ ಚಾಮರಾಜ ಕ್ಷೇತ್ರ ಅದ್ಭುತವಾದಂಥ ಕ್ಷೇತ್ರ ಇದು. ಇಲ್ಲಿ ಯಾವಾಗಲೂ ಒಳ್ಳೆತನಕ್ಕೆ ಬೆಲೆ ಕೊಡುವಂಥ, ಇಲ್ಲಿ ನೀವು ಕವರಿಗೆ ಎಷ್ಟು ಕಾಸಾಕಿ ಕೊಡ್ತೀರಿ ಅದ್ರ ಬೆಲೆ ಯಾರ ಭವಿಷ್ಯನೂ ನಿರ್ಧಾರ ಮಾಡಲ್ಲ. ಒಳ್ಳೆತನಕ್ಕೆ ಬೆಲೆ ಕೊಡುವಂಥ ಕ್ಷೇತ್ರ. ಸಹಜವಾಗಿ ಇದೊಂದು ನ್ಯಾಚುರಲ್ ಚಾಯ್ಸ್, ಇದು ಸ್ವಾಭಾವ ಸ್ವಾಭಾವಿಕವಾದಂಥ ಆಯ್ಕೆ ಇದಾಗಿದೆ. ಆಮೇಲೆ ಇಡೀ ನಮ್ಮ ಮೈಸೂರಿನಲ್ಲಿ ನೋಡಿ, ಅತಿ ಹೆಚ್ಚು ನಮ್ಮ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಇರುವಂಥದ್ದು, ಸರ್ಕಾರಿ ಉದ್ಯೋಗಿಗಳು ಇರುವಂಥದ್ದು, ಅಥವಾ ಸಂಬಳ ಪಡುವಂಥ ಪಡ್ಕೊಳ್ಳುವಂಥ ಅಂದರೆ ಕೆಲಸಕ್ಕೆ ಬೇರೆ ಬೇರೆ ಕಡೆ ಜಾಬ್ನಲ್ಲಿರುವಂಥವ್ರು, ವಿದ್ಯಾವಂತರು ಇರುವಂಥದ್ದು, ಹೈಯೆಸ್ಟ್ ನಂಬರ್ ಆಫ್ ಶಿಕ್ಷಣ ಸಂಸ್ಥೆಗಳು, ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಜಾಸ್ತಿ ಇರುವಂಥದ್ದು, highest number of central government institutions, ಅದು All India Institute of Speech and Hearing ಇರ್ಬೋದು, Central Institute of Indian Languages ಇರುವಂಥದ್ದು ಇರ್ಬೋದು, ಆಮೇಲೆ C F T R I ಇರುವಂಥದ್ದು, ನಮ್ಮ ರೈಲ್ವೆನಲ್ಲಿ ನಾನು ಅತಿ ಹೆಚ್ಚು ಕೆಲಸ ಮಾಡಿರುವಂತಹ ರೈಲ್ವೆ ಡಿಪಾರ್ಟ್ಮೆಂಟ್ ಇರುವಂಥದ್ದು ಎಲ್ಲದೂ ಕೂಡ ಈ ಭಾಗದಲ್ಲೇ ಇದೆ. ಹಾಗಾಗಿ ಇದೊಂದು ಸ್ವಾಭಾವಿಕವಾದಂಥ ಆಯ್ಕೆಯಾಗಿದೆ.
ಸರಿ ಸರ್, ಈಗ ಇದ್ರಾಚೆಗೆ ಬಳ್ಳಾರಿ ಘಟನೆ.
ವೇದಿಕೆಯಲ್ಲಿ ಎಲ್ಲ ಮುಖಂಡರುಗಳು.
ನೋಡಿ, ಬಳ್ಳಾರಿನಲ್ಲಿ ಯಾವ ರೀತಿ ಘಟನೆ ನಡೀತು ಅಂದರೆ, ಇದೊಂಥರ ಯು ಪಿನಲ್ಲೋ ಬಿಹಾರಲ್ಲೋ ದಾದಾಗಿರಿ ಗೂಂಡಾಗಿರಿ ನಡೀತಿತ್ತಲ್ಲ, ಅದು ಬಳ್ಳಾರಿನಲ್ಲಿ ಕಾಣಿಸ್ತು ನಮಗೆ. ಅಂದರೆ Karnataka ದಲ್ಲಿ ಕಾನೂನು ವ್ಯವಸ್ಥೆ ಏನಾಗಿದೆ, ಚುನಾಯಿತ ಜನಪ್ರತಿನಿಧಿಗಳ ವರ್ತನೆ ಹೇಗಿದೆ, ಇದು ನಿಜಕ್ಕೂ ಇಡೀ Karnataka ತಲೆ ತಗ್ಗಿಸುವಂಥ ರೀತಿಯಲ್ಲಿ ನಡೀತು. ನಾನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಲ್ಲಿ ಕೇಳ್ತೀನಿ, ಹಾಗೂ ನಮ್ಮ ವಿಧಾನಸೌಧದ ಸ್ಪೀಕರ್ ಆಗಿರುವಂಥ ಖಾದರ್ ಅವ್ರನ್ನು ಕೇಳ್ತೀನಿ. ಖಾದರ್ ಅವರೇ, ಈ ಭರತ್ ಭರತ್ ರೆಡ್ಡಿಯ ಆಟಾಟೋಪ, ಆತನ ವರ್ತನೆ ಈ ಒಂದು ನಾಗರಿಕ ಸಮಾಜ ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ನೋದು ಪ್ರತಿ ಅಧಿವೇಶನದಲ್ಲೂ ಕೂಡ ಸಾಬೀತಾಗ್ತಿದೆ. ಜನಾರ್ದನ್ ರೆಡ್ಡಿ ಚುನಾಯಿತ ಪ್ರತಿನಿಧಿ, ನೀವು ಹಿನ್ನೆಲೆ ಪೂರ್ವಾಪರ ಅದನ್ನೆಲ್ಲ ಚರ್ಚೆ ಮಾಡುವಂಥದ್ದಲ್ಲ. ಜನಾರ್ದನ್ ರೆಡ್ಡಿ ಅವರನ್ನು ಮೊನ್ನೆ ಮೊನ್ನೆ ಬೆಳಗಾಮಲ್ಲಿ ನಡೆದಂಥ ಅಧಿವೇಶನದಲ್ಲಿ ಏಕವಚನದಿಂದ ಈ ಭರತ್ ರೆಡ್ಡಿ ನಿಂದಿಸ್ತಾ ಇದೆ. ಫಸ್ಟ್ ಟೈಮ್ ಆಯ್ಕೆ ಆಗಿರುವಂಥ ಮನುಷ್ಯ ಏನು ಏನು ಅಷ್ಟೊಂದು ಈ ಬಳ್ಳಾರಿ ಮೂಲದಿಂದ ಬಂದಾದ ಕೂಡಲೇ ದುಡ್ಡಿನ ಮದ ಅಷ್ಟೊಂದಿರುತ್ತಾ? ಅಲ್ಲಿ ಏಕವಚನದಲ್ಲಿ ನಿಂದಿಸಿದ್ರು ಕೂಡ ಇದು ಈ ಥರದ ಒಂದು ಘಟನೆ ಏನಾದ್ರೂ ಸಂಸತ್ತಲ್ಲಿ ನಡೆದಿದ್ರೆ ಅಲ್ಲಿಂದಲೇ ಕಡತದಿಂದ ಹೊರಗಡೆ ಆಗ್ತಾಯಿದ್ರು, ವಾಗ್ದಂಡನೆ ನಡೀತಾ ಇತ್ತು, ಸ್ಪೀಕರ್ ಜಾಡಿಸ್ತಾ ಇದ್ರು. ಈ ಭರತ್ ರೆಡ್ಡಿಗೆ ಮೊನ್ನೆ ಅಧಿವೇಶನದಲ್ಲೂ ಕೂಡ ಎಗ್ಗಿಲ್ದಲೇ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಾಯಿತು. ಇದೊಂಥರ ಅವನಿಗೆ ಒಂಥರ ಏಜ್ ಆ ಥರ ಆಡಿಸ್ತಾ ಇದೆ ಅನಿಸುತ್ತೆ, ಉನ್ಮಾದದಿಂದ ಮಾತಾಡ್ತಿದ್ರು. ಹಾಗೆ ಬಳ್ಳಾರಿನಲ್ಲಿ ನಡೆದಂಥ ಘಟನೆಯನ್ನು ನೋಡಿ. ನನ್ನ ಹತ್ರನೂ ಕೂಡ ಎರಡು ಸಾವಿರದ ಎಂಟರಿಂದ ವೆಪನ್ ಲೈಸೆನ್ಸ್ ಇದೆ, ವೆಪನ್ ಇದೆ. ಎರಡು ಸಾವಿರದ ಹನ್ನೆರಡರಿಂದ ನನಗೂ ಗನ್ಮ್ಯಾನ್ಸ್ ಇದ್ದಾರೆ. ಎಲ್ಲ ಸಾರ್ವಜನಿಕ ಕಾರ್ಯಕ್ರಮಕ್ಕೆ ಹೋಗ್ತೀವಿ, ಏನೋ ತಕರಾರುಗಳು ಸಂಘರ್ಷಗಳು ಆಗ್ತವೆ. ಯಾರು ಗನ್ಮ್ಯಾನ್ ತಗೊಂಡು ಶೂಟ್ ಮಾಡೋದು ನೋಡಿದ್ದೀರಾ? ಅಥವಾ ಎಷ್ಟೋ ಜನ ಮೂವತ್ತು ನಲವತ್ತು ವರ್ಷದಿಂದ ಗನ್ಮ್ಯಾನ್ಗಳನ್ನ ಇಟ್ಕೊಂಡಿರುವಂಥ ರಾಜಕಾರಣಿಗಳಿದ್ದಾರೆ, ಸರ್ಕಾರ ಪ್ರೊಟೆಕ್ಷನ್ ಕೊಟ್ಟಿರೋರು ಇದ್ದಾರೆ, ಯಾರು ಈ ಥರ ವರ್ತಿಸ್ತಾ ಇಲ್ಲ. ಆದರೆ ಭರತ್ ರೆಡ್ಡಿಯ ಹಾಗೂ ಆ ಸತೀಶ್ ರೆಡ್ಡಿಯ ಅಂಗರಕ್ಷಕರು ಗುಂಡು ಹಾರಿಸಿ ಒಬ್ಬ ಕಾರ್ಯಕರ್ತ, ಅದು ಕಾಂಗ್ರೆಸ್ಸಿನ ಕಾರ್ಯಕರ್ತನೇ ಆಗಿರಲಿ, ಆದರೆ ಒಬ್ಬ ಕನ್ನಡಿಗನ ಜೀವ ಹೋಯ್ತಲ್ಲ, ಇದಕ್ಕೆ ಕಾರಣ ಯಾರು? ಇಷ್ಟಾಗಿಯೂ ಕೂಡ ಪೊಲೀಸ್ ಕೇಸಲ್ಲಿ ಎ ಒನ್ ಮಾಡಿರೋದು ಯಾರನ್ನ? ಜನಾರ್ದನ್ ರೆಡ್ಡಿ ಅವರನ್ನ. ಸಿದ್ದರಾಮಯ್ಯವರು ಯಾವ ನೀವು ಮೇಲ್ಪಂಕ್ತಿನ ಹಾಕೊಡ್ತಾ ಇದ್ದೀರಿ? ಮೈಸೂರಿನಲ್ಲಿ ಅಧಿಕಾರಿಗಳ ಹಿಂದೆ ನಿಮ್ಮ ಎದುರುಗಡೆನ ಅವಾಚ್ಯ ಶಬ್ದಗಳಿಂದ ನಿಂದಿಸೋಕ್ಕೆ ಮರಿಗೌಡಗೆ ಅವಕಾಶ ಮಾಡಿಕೊಟ್ರಿ, ರಶ್ಮಿ ಮಹೇಶ್ಗೆ ಅವರಿಗೆ ಚಪ್ಪಲಿ ಹೊಡೆಯೋಕ್ಕೆ ಅವಕಾಶ ಮಾಡಿಕೊಟ್ರಿ, ಎಂ ಕೆ ಗಣಪತಿ ಅಂತವರು ಅನುಮಾನಾಸ್ಪದವಾಗಿ ಸರ್ಕಾರದ ಹತ್ರ ಬೆರಳು ತೋರಿಸಿ ಸಾವನ್ನಪ್ಪಂಗೆ ಮಾಡಿದ್ರಿ, ಪಿ ಎಸ್ ಐ ಜಗದೀಶ್ ಅವ್ರನ್ನ ಅವನ್ನ ಡ್ರ್ಯಾಗರ್ನಲ್ಲಿ ಸುಚ್ಚುಚ್ಚಿ ಸಾಯಿಸೋದಾಯಿತು, ಮಲ್ಲಿಕಾರ್ಜುನ ಬಂಡೆ ಅವರನ್ನು ಶೂಟ್ ಮಾಡಿ ಸಾಯಿಸಿದ್ರು. ಈ ರೀತಿ ಘಟನೆಗಳೆಲ್ಲ ಸಂಭವಿಸ್ತಾ ಇದ್ದು. ಈಗ ನೋಡಿದರೆ ವಿಧಾನಸೌಧದಲ್ಲಿರುವಂಥ ಜನಪ್ರತಿನಿಧಿ ಮೇಲೆ ನಿಮ್ಮ ಪಕ್ಷದ ಜನಪ್ರತಿನಿಧಿ ಎಗ್ಗಿಲ್ದಲೇ ಮಾತಾಡುವಂಥದ್ದು, ಆತನ ಅಂಗರಕ್ಷ ಗುಂಡಾರಿಸಿ ನಿಮ್ಮ ಕಾರ್ಯಕರ್ತನೇ ಸತ್ತೋದ್ರೂ ಕೂಡ ರಾಜಕೀಯವಾಗಿ ಬಿ ಜೆ ಪಿಯವರನ್ನ ತುಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಎ ಒನ್ ಮಾಡುವಂಥದ್ದು ಏನು ನಡೀತಿದೆ ಸರ್? ನೀವೇನು ನೀವು ಕುರ್ಚಿನಲ್ಲಿ ದೇವರಾಜ ಅರಸು ಅವ್ರ ರೆಕಾರ್ಡ್ ಮುರಿದು ಬಿಡ್ತೀರಿ, ನನಗೆ ಗೊತ್ತು. ಆದರೆ ದೇವರಾಜ ಅರಸು ಎಲ್ಲ ಜಾತಿ ಜನಾಂಗಗಳ ಶ್ರೇಯೋಭಿವೃದ್ಧಿಗೋಸ್ಕರ ದುಡಿದಂತಹ ಶ್ರಮಿಸಿದಂತಹ ಮಹಾನುಭಾವ, ಉಳುವವನಿಗೆ ಭೂಮಿ ಕೊಟ್ಟಂಥ ಮಹಾನುಭಾವ. ನೀವೇನು ಕೊಡ್ತೀರಿ? ಎಲ್ಲರ ಜೀವ ತೆಗೆಯುವಂಥವ್ರನ್ನ ಸಾಕೊಂಡಿದ್ದೀರಿ, ಏನು ಮೇಲ್ಪಂಕ್ತಿ ಹಾಕೊಡ್ತಿದ್ದೀರಿ ಸರ್? ಆ ಭರತ್ ರೆಡ್ಡಿ ಅಂತ ಒಬ್ಬ ನಿನ್ನೆ ಮೊನ್ನೆ ಬಂದಿರುವಂಥ ಶಾಸಕನಿಗೆ ಈ ರೀತಿ ನಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಿದ್ದೀರಿ ಅಂದರೆ ಸರ್, ಅವನು ತಪ್ಪು ಅಂತ ಮಾತ್ರ ನಾನು ಹೇಳಲ್ಲ ಸರ್, ಇದು ನಿಮ್ಮ ತಪ್ಪಿದೆ ಸರ್ ಇದರಲ್ಲಿ.
ಸರ್, ನಿನ್ನೆ ಬೆಂಗಳೂರಲ್ಲಿ ಓಂ ಶಕ್ತಿ ಮಾಲಾಧಾರಿಗಳ ಮೇಲೆ ಕಲ್ಲು ಮತ್ತೆ ಮಾಂಸನೂ ತೂರಾಟ ಮಾಡಿದ್ದಾರೆ ಅಂತ ನ್ಯೂಸಲ್ಲಿ ಬಂತು.
ಕಲ್ಲು ಜೆ ಜೆ ನಗರ.
ಅದ್ರ ಬಗ್ಗೆ ನಾನು ಬೆಂಗಳೂರಿಗೆ ಇವತ್ತು ನಮ್ಮ ಪಾರ್ಟಿ ಮೀಟಿಂಗ್ ಕೂಡ ಇದೆ, ಹೋಗ್ತಾ ಇದ್ದೀನಿ. ಒಂದು ಸ್ಥಳಕ್ಕೊಂದ್ಸರಿ ಭೇಟಿ ಕೊಟ್ಟು ನಾನು ನೋಡ್ತೇನೆ, ಆನಂತರ ಅದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡ್ತೀನಿ.
ಸರ್, ಕೋವಿಡ್ ಲೇಔಟಲ್ಲಿ ಗಮನಿಸಿದಿರಾ ಸರ್, ಅತಿಕ್ರಮಣ ಪ್ರವೇಶ ಮಾಡಿದವರಿಗೆ ಈಗ ಮನೆ ಕೊಡ್ತಾ ಇದ್ದಾರೆ. ಅದು.
ನೋಡಿ, ಕೋಗಿಲಿನಲ್ಲಿ ಅಕ್ರಮವಾಗಿ ಶೆಡ್ಗಳನ್ನು ಕಟ್ಕೊಂಡಿರೋರನ್ನ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರನೇ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ, ಅದರದ್ದು ಬೆಂಗಳೂರು ಅಭಿವೃದ್ಧಿ ಖಾತೆ ಸಚಿವರು ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರು ಇರ್ಬೋದು, ಅಲ್ಲಿನ ಸ್ಥಳೀಯ ಶಾಸಕರು ಹಾಗೂ ಕಂದಾಯ ಸಚಿವರು ಆಗಿರುವಂತಹ ಕೃಷ್ಣ ಬೈರೇಗೌಡರು ಇರ್ಬೋದು, ಸೂಕ್ತವಾದ ಕ್ರಮವನ್ನು ಕೈಗೊಂಡು ಡೆಮಾಲಿಷ್ ಮಾಡಿದೆ. ಸರ್ಕಾರಿ ಜಾಗದಲ್ಲಿ ಯಾರೇ ಏನೇ ಕಟ್ಟಿದ್ರೂ ಕೂಡ ಅದನ್ನು ಡೆಮಾಲಿಷ್ ಮಾಡಬೇಕಾದದ್ದು ಸರ್ಕಾರದ ಕರ್ತವ್ಯ ಆಗುತ್ತೆ. ಸರ್ಕಾರಿ ಭೂಮಿಗಳನ್ನು ನಾವು ಸುಪರ್ದಿನಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಅದಾದ ಕೂಡಲೇ ಕೇರಳದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಟ್ವೀಟ್ ಮಾಡ್ತಾರೆ. ಈ ಪಿಣರಾಯಿ ವಿಜಯನಿಗೂ ನಿಮ್ಮ ಪಕ್ಷದ ಜನರಲ್ ಸೆಕ್ರೆಟರಿ ಆಗಿರುವ ಕೆ ಕೆ ವೇಣುಗೋಪಾಲ್ ಅವ್ರಿಗೂ ಅಲ್ಲಿ ಅಕ್ರಮವಾಗಿ ಬಂದು ನೆಲೆಸಿರುವಂತಹ ಅಸ್ಸಾಮಿಗಳು, ಆ ಕಡೆ ವೆಸ್ಟ್ ಬೆಂಗಾಲ್ ಅವರು ಅಂತ ಹೇಳ್ಕೊಳ್ಳುವಂಥ ಬಾಂಗ್ಲಾದೇಶಿಯವ್ರಿಗೂ ಏನು ಸಂಬಂಧ ಇದೆ? ಏನು ಕೇರಳದವ್ರು ಬಂದಿದ್ರಾ? ಆಯ್ತು, ಕೇರಳದವರು ಅಕ್ರಮವಾಗಿ ಬಂದಿತ್ತು ಅಂದ್ರೆ ಅವರಿಗೂ ನಮಗೆ ನೆಲೆ ಕೊಡಬೇಕಾದಂಥ ದರ್ದು ನಮಗೇನೂ ಇಲ್ಲ. ಆದರೆ ಪಿಣರಾಯಿ ವಿಜಯನ್ನು ಮತ್ತು K K Venugopal K K Venugopal K C Venugopal message ಮಾಡಿದ ಕೂಡಲೇ ಅಥವಾ ಅವ್ರು ಬಂದು ಹೇಳಿಕೆಯನ್ನು ಕೊಟ್ಟಿದ್ದ ಕೂಡಲೇ ಅಥವಾ ಅವರೇ ಸ್ಥಳಕ್ಕೆ ಭೇಟಿ ಕೊಡ್ತೀವಿ ಅಥವಾ ಸಿದ್ದರಾಮಯ್ಯನವ್ರಿಗೆ ಕಾಲ್ ಮಾಡಿದ ಕೂಡಲೇ ನಾವು ಅವರಿಗೆ ಬದಲಿ ನೀವು ಮನೆ ಕೊಡ್ತೀವಿ ಅಂತ ಹೇಳ್ತಿದ್ರಲ್ಲ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹದಿನೇಳು ಬಜೆಟ್ ಮಂಡಿಸಿದಿರಿ, ಕಾನೂನಿನ ಕ್ರಮ ಗೊತ್ತು. ನೀವು ಫಸ್ಟ್ ಟೈಮ್ ಮುಖ್ಯಮಂತ್ರಿ ಆದಾಗ ಎರಡು ಸಾವಿರದ ಹದಿನಾರು ಮತ್ತು ಹದಿನೇಳರಲ್ಲಿ ಇಡೀ ದೇಶಾದ್ಯಂತ, ಅದರಲ್ಲಿ ನಮ್ಮ ರಾಜ್ಯವು ಸೇರಿದಂತೆ ಬೇಸ್ ಲೈನ್ ಸರ್ವೆ ಆಯಿತು. ನರೇಂದ್ರ ಮೋದಿಯವರು ಬಂದಾದಮೇಲೆ ಪ್ರತಿಯೊಬ್ಬನಿಗೊಂದು ಸೂರು ಕೊಡಬೇಕು ಅಂತ ಹೊರಟರು. ಹಾಗಾಗಿ ಬೇಸ್ ಲೈನ್ ಸರ್ವೆ ಮಾಡಿ ಅಂತ ಹೇಳಿದರು. ಯಾರು ಸೈಟ್ಲೆಸ್ ಇದ್ದಾರೆ, ನಿವೇಶನ ರಹಿತರಿದ್ದಾರೆ, ಯಾರು ಹೌಸ್ಲೆಸ್ ಇದ್ದಾರೆ, ಯಾರು ನಿ ಒಂದು ನಿವಾಸ ರಹಿತರಿದ್ದಾರೆ, ಯಾರಿಗೆ ನಿವಾಸ ಮತ್ತು ನಿವೇಶನ ಎರಡೂ ಇಲ್ಲ, ಇವರಿಷ್ಟನ್ನು ಕೂಡ ಪಟ್ಟಿ ಮಾಡಿ ಆಗಿದೆ. ಪಟ್ಟಿನಲ್ಲಿ ನಾವು ಕ್ಯಾಟಗರಿ ವೈಸು ಪಟ್ಟಿ ಮಾಡಿ ಅದರಲ್ಲಿ ಸೀನಿಯಾರಿಟಿ ಇದೆ. ಯಾರೋ ವೆಸ್ಟ್ ಬೆಂಗಾಲು ಅಸ್ಸಾಮು ಅಂತ ಹೇಳ್ಕೊಂಡು ಬಂದು ಹಿಂದಿಲಿ ಮಾತಾಡ್ತಾರೆ. ಇಲ್ಲಿ ಕೇರಳದವರು ಎಲ್ಲಿ ಹಿಂದಿ ಮಾತಾಡ್ತಾರೆ? ಅವ್ರು ಕೇರಳದವರು ಅಲ್ಲ. ಅವರಿಗೆ ಪಿಣರಾಯಿ ವಿಜಯನು ಟ್ವೀಟ್ ಮಾಡಿದ ಕೂಡಲೇ ಸಿದ್ದರಾಮಯ್ಯನವರು ರೆಸ್ಪಾಂಡ್ ಮಾಡಿ ಅವ್ರಿಗೆ ಮನೆ ಹುಡ್ಕೊಡ್ತೀವಿ ಸರ್. ಯಾವ ಕಾನೂನಿನಲ್ಲಿ ಯಾವ ಅವಕಾಶ ಇದೆ ಸರ್ ನಿಮಗೆ ಮನೆ ಕೊಡೋದಕ್ಕೆ?
ಎಲ್ಲಿಂದೆಲ್ಲ ಬಂದಿರೋರನ್ನ ನೀವು ವೋಟ್ ಬ್ಯಾಂಕ್ ಮಾಡಿ next Aadhaar card, voter I D ಸೃಷ್ಟಿ ಮಾಡಿ ಚುನಾವಣೆ ಗೆಲ್ಲೋದಕ್ಕೋಸ್ಕರ ಅವರಿಗೆ ಬದಲಿ ನಾವೇನೋ ವ್ಯವ ನಿವೇಶನವನ್ನು ಕೊಡ್ತೀವಿ ಅಥವಾ ಅವರಿಗೆ ನಿವಾಸವನ್ನು ಕೊಡ್ತೀವಿ ಅಂತೇಳಿ ನೀವು ಪ್ರಾಮಿಸ್ ಮಾಡ್ತಾಯಿದ್ದೀರಾ. ಎಷ್ಟು ವರ್ಷ ಸರ್ ನಿಮ್ಮಲ್ಲಿ? ಇಲ್ಲ, ನಿಮ್ಮ ವರುಣ ಕ್ಷೇತ್ರದಲ್ಲಿರುವಂತಹ ನಿವೇಶನ ಮತ್ತು ನಿವಾಸರಹಿತರಿಗೆ ನೀವು ಮನೆ ಕೊಟ್ಟಿದ್ದೀರಾ ಸರ್? ಫಸ್ಟು ಮೈಸೂರಿನಲ್ಲಿ ಕೊಟ್ಟಿದ್ದೀರಾ ಸರ್? ನಿಮ್ಮ ಮೂಗಿನ ಕೆಳಗಡೆ ಇರೋಂಥ ಮೈಸೂರಿನವ್ರಿಗೆ ಕೊಟ್ಟಿದ್ದೀರಾ? ಯಾಕಾಗಿ ಹೊರಗಿನವ್ರಿಗೆ ಬಂದವರಿಗೆ ನೀವು ಕೊಡ್ತೀವಿ ಅಂತ ಹೊರಟಿದ್ದೀರಿ? ಇದು ಭಾಳ ಸ್ಪಷ್ಟವಾಗಿದೆ ಉದ್ದೇಶ. ಇವ್ರನ್ನ ವೋಟ್ ಬ್ಯಾಂಕ್ ಆಗಿ ಪರಿವರ್ತನೆಯನ್ನು ಮಾಡಿ ಇಡೀ ಡೆಮೋಗ್ರಫಿಕ್ ಚೇಂಜಸ್ಸನ್ನು ಮಾಡಬೇಕು ಅಂತೇಳಿ ಸಿದ್ದರಾಮಯ್ಯನವರ ಸರ್ಕಾರ ಹೊರಟಿದೆ. ಕಾನೂನಿನಲ್ಲಿ ಅದಕ್ಕೆ ಕೊಡಲಿಕ್ಕೆ ಸಾಧ್ಯನೇ ಇಲ್ಲ. ಬೇಸ್ಲೈನ್ ಸರ್ವೆಯ ಆಧಾರದ ಮೇಲೆ Karnataka ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಇರ್ಬೋದು, ಸ್ಲಮ್ ಬೋರ್ಡ್ ಇರ್ಬೋದು, ಹಾಗೂ ಯಾರ ಹತ್ರ ನಿವೇಶನ ಇದೆಯೋ ಅವರಿಗೆ ಪ್ರಧಾನ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿ ಮನೆ ಕಟ್ಟಿಸ್ಕೊಡೋಕ್ಕಿರ್ಬೋದು. ಈಗ ಆಲ್ರೆಡಿ ಸೀನಿಯಾರಿಟಿ ಲಿಸ್ಟನ್ನು ಕೂಡ ಮಾಡಲಾಗಿದೆ. ಅದನ್ನು ಬಿಟ್ಟು ಬಿಟ್ಟು ಕೇರಳದ ಮುಖ್ಯಮಂತ್ರಿ ಅಥವಾ ನಿಮ್ಮ general secretary K C Venugopal ಅಥವಾ ನಿಮ್ಮ ಯಾರೋ ಪಕ್ಷದವರು ಬ ಒತ್ತಡ ಹಾಕಿದ್ರು ಅಂತ ಕೊಡೋಕ್ಕೆ ಸಾಧ್ಯ ಇಲ್ಲ. ಇದನ್ನೊಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಕಾನೂನಿನ ಅರಿವಿಟ್ಕೊಂಡು ನೀವು ಈ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಕಾನೂನು ರೀತಿಯ ಹೋರಾಟ ಮಾಡಲಿಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂಥ ವಿಜೇಂದ್ರ ಅವರು, ನಮ್ಮ ವಿರೋಧ ಪಕ್ಷದ ನಾಯಕರಾಗಿರುವಂಥ ಆರ್ ಅಶೋಕ್ ಅಣ್ಣವರು ಈಗ ಆಲ್ರೆಡಿ ಮುಂದು ಮುಂದಾಗಿದ್ದಾರೆ. ಅಲ್ಲಿಗೆ ನಮ್ಮ ಒಂದು ಅದರಲ್ಲಿ ಸತ್ಯ ಶೋಧನಾ ಸಮಿತಿನೂ ಕೂಡ ಅಲ್ಲಿ ನಮ್ಮ ಎಸ್ ಆರ್ ವಿಶ್ವನಾಥ್ ಅವರ ನೇತೃತ್ವದಲ್ಲಿ ಹೋಗಿದೆ. ಅಲ್ಲಿ ಹೋಗಿ ಮಾತಾಡಿಸಿದರೆ ಯಾವುದೋ ಒಂದು ಲೇಡಿ ಹೇಳ್ತಾರೆ ಇಪ್ಪತ್ತೈದು ವರ್ಷದಿಂದ ಇಪ್ಪತ್ತೈದು ವರ್ಷದಿಂದ ಏನು ಮಾಡ್ತಾಯಿದ್ದೆ ಅಂತ ಕೇಳಿರಲಿಲ್ಲ, ಯಾರು ಅವ್ರು ಹಿಂದೆ ಕುಟುಂಬದವ್ರು ಇದ್ರು ಅಂತ ಹೇಳ್ತಾರೆ. ಬರೀ ಸುಳ್ಳು ಹೇಳ್ತಿದ್ದಾರೆ. ಇಲ್ಲಿ ಇತ್ತೀಚೆಗೆ ಬಂದಿರೋ ಅಂಥವ್ರು ಅದು ಭಾಳ ಸ್ಪಷ್ಟವಾಗಿ ಅವರ ಹೇಳಿಕೆಯಿಂದಲೇ ಗೊತ್ತಾಗ್ತಾ ಇದೆ. ಇಂಥವರಿಗೆಲ್ಲ ಅಕ್ರಮವಾಗಿ ಬಂದಿರೋರಿಗೆ ಇಲ್ಲಿ ನೆಲೆ ಕೊಟ್ಟು ಕೊನೆಗೆ ಬ Karnataka ದ ಭವಿಷ್ಯಕ್ಕೆ ಗಂಡಾಂತರ ತರುವಂಥ ಕೆಲಸವನ್ನು ಮಾಡಬೇಡಿ ಅಂತೇಳಿ ನಾನು ಮಾನ್ಯ ಮುಖ್ಯಮಂತ್ರಿಯವರಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.